ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ಒಂದೂರಲ್ಲಿ ಒಂದು ಆಶ್ರಮ. ಆ ಒಂದು ಆಶ್ರಮದಲ್ಲಿ 5 ಜನ ಕುರುಡರಿರ್ತಾರೆ. ಆ ಒಂದು ಕುರುಡರಿಗೆ ಗುರುಗಳು ಪರೀಕ್ಷೆಯನ್ನ ಮಾಡುತ್ತಾರೆ. ಏನಂದ್ರೆ, ನಾನು ನಿಮಗೆ ಒಂದು ಪ್ರಾಣಿ ಹತ್ರ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಒಂದು ಅವರಿಗೆ ಪರೀಕ್ಷೆಯನ್ನ ತಗೊಳ್ತಾರೆ. ಏನಂದ್ರೆ ಆನೆ ಹತ್ರ ಕರ್ಕೊಂಡು ಹೋಗ್ತಾರೆ. ಆನೆ ಹತ್ರ ಕರ್ಕೊಂಡೋಗಿ ಇದು ಯಾವ ಪ್ರಾಣಿ, ಆನೆ ಹೇಗಿರುತ್ತೆ ಅಂತ ಹೇಳ್ತಾನೆ. ಆಗ ಅವ್ರೇನ್ ಮಾಡ್ತಾರೆ, ಹೋಗ್ತಾರೆ. ಹೋಗ್ಬಿಟ್ಟು ಆನೆ ಕಿವಿಯನ್ನ ಹಿಡ್ಕೊಳ್ತಾನೆ ಒಬ್ಬ. ಹಿಡ್ಕೊಂಡ್ಬಿಟ್ಟು ಏನ್ ಹೇಳ್ತಾನೆ, ಅರೆ ಇದಂತೂ ದವಸ ಧಾನ್ಯಗಳ ತುಂಬೋ ತರ ಪಾತ್ರೆ ತರ ಇದೆ ಅಂತಾನೆ. ಇನ್ನೊಬ್ಬ ಕಾಲು ಹಿಡ್ಕೊಳ್ತಾನೆ, ಅವನು ಯೋಚನೆ ಮಾಡ್ತಾನೆ, ಅರೆ ಇದೊಂದು ಕಂಬದ ತರ ಇದೆ ಅಂತ. ಇನ್ನೊಬ್ಬ ಸೊಂಡ್ಲನ್ನ ಹಿಡ್ಕೊಳ್ತಾನೆ, ಅವನು ಹೇಳ್ತಾನೆ, ಅರೆ ಇದಂತೂ ದೊಡ್ಡ ಒಂದು ಏನು ಮರದ ತುಂಡು ಅಂತ ಅನ್ಕೊಳ್ತಾನೆ. ಆಮೇಲೆ ಇನ್ನೊಬ್ಬ ನಾಲ್ಕನೇನ್ ಏನ್ ಮಾಡ್ತಾನೆ, ಅದ್ರ ಸೊಂಡ್ಲವನ್ನ ಹಿಡ್ಕೊಂಡು ಹೇಳ್ತಾನೆ, ಅರೆ ಇದೊಂದು ಹಗ್ಗ ಅಂತ. ಆಮೇಲೆ ಇನ್ನೊಬ್ಬ ಏನ್ ಮಾಡ್ತಾನೆ, ಅದರ ಒಂದು ಹೊಟ್ಟೆಯನ್ನ ಹಿಡ್ಕೊಂಡು ಹೇಳ್ತಾನೆ, ಅರೆ ಇದಂತೂ ಗೋಡೆ ಅಂತ. ಇವ್ರಿವ್ರೇ ಎಲ್ಲ ಚರ್ಚೆ ಮಾಡ್ತಾ ಇರ್ತಾರೆ. ಆನೆ ಗೋಡೆ ತರ ಇದೆ ಅಂತ. ಇನ್ನೊಬ್ಬ ಅಂತಾನೆ, ಇಲ್ಲ ಆನೆ ಪಾತ್ರೆ ತರ ಇದೆ, ಇಲ್ಲ ಇಲ್ಲ ಆನೆ ಏನು ಹಗ್ಗ ತರ ಇದೆ ಅಂತ ಇವರೇ ಎಲ್ಲ ಚರ್ಚೆ ಮಾಡ್ತಿರ್ತಾರೆ. ಆಮೇಲೆ ಗುರುಗಳು ಬಂದು ಏನ್ ಮಾಡ್ತಾರೆ, ಸಮಾಧಾನ ಸಮಾಧಾನ ಎಲ್ಲ ಶಾಂತವಾಗಿ ಅಂತ ಹೇಳಿ, ನೋಡಿ ನಿಮ್ದೇನ್ ತಪ್ಪಲ್ಲ, ನೀವು ಯಾವುದೋ ಒಂದು ವಸ್ತುವನ್ನ ಹಿಡ್ಕೊಂಡು ನೀವು ಅನ್ಕೊಳ್ತಾ ಇದ್ದಾರೆ ಈ ವಸ್ತು ಇದೇ ಹಿಂಗೆ ಇದೇ ಆನೆ ಅಂತ ಅನ್ಕೊಂಡಿದ್ದೀರಾ, ಇಲ್ಲ, ನಿಮ್ ಎಲ್ಲಾರ್ದು ಸೇರಿ ಒಂದು ಅದೊಂದು ಆನೆ ಅಷ್ಟೇನೆ ಅಂತ. ಹಾಗೇನೆ ಮನುಷ್ಯ ಏನ್ ಮಾಡ್ತಾರೆ, ಭಗವಂತನನ್ನ ಯಥಾರ್ಥವಾಗಿ ಅವನನ್ನ ತಿಳ್ಕೊಂಡೇ ಇಲ್ಲ. ಅಂದಾಗ ಭಗವಂತನ ಒಂದು ಮಹಿಮೆಯನ್ನ ಹಿಡ್ಕೊಂಡು ಏನ್ ಮಾಡ್ತಾರೆ, ಓ ಇವನೇ ಭಗವಂತ, ಅಥವಾ ಭಗವಂತನ ಶಕ್ತಿ ಅಥವಾ ಜ್ಞಾನ ಇವರಲ್ಲಿ ಬಂದಿರೋ ಕಾರಣ ಇವ್ರು ಅನ್ಕೊಳ್ತಾರೆ ನಾನೇ ಭಗವಂತ, ಅಹಂ ಬ್ರಹ್ಮಾಸ್ಮಿ ಅನ್ಕೊಂಡ್ಬಿಡ್ತಾರೆ. ಅಂದಾಗ ಪರಮಾತ್ಮನನ್ನ ಈ ಜಗತ್ತಿನಲ್ಲಿ ಯಾರೂ ಸಹ ಯಥಾರ್ಥವಾಗಿ ಎಷ್ಟೇ ದಾನ ಪುಣ್ಯ ಯಜ್ಞ ಜಪ ತಪ ಅಥವಾ ಗ್ರಂಥ ಉಪನಿಷೇಧ ಏನೆಲ್ಲ ಓದಿದ್ರು ಸಹ ಪರಮಾತ್ಮನನ್ನ ಯಾರೂ ಸಹ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ಲಿಲ್ಲ. ಪರಮಾತ್ಮ ಅವರ ಒಂದು ಪರಿಚಯವನ್ನ ಕೊಡ್ಲಿಕ್ಕೋಸ್ಕರ ಅವರೇ ಸ್ವಯಂ ಈ ಒಂದು ಭೂಮಿಯಲ್ಲಿ ಅವತರಣೆ ಆಗ್ಬೇಕಾಯ್ತು. ಅದಕ್ಕೋಸ್ಕರ ಬಾಬರವರು ಪರಮಾತ್ಮ ಸರ್ವಶಕ್ತಿವಂತ ಅವರು ಅಂದಾಗ ಅವರ ಒಂದು ಜನ್ಮಭೂಮಿ ಭಾರತ ಆಗಿದೆ, ಅವರ ಒಂದು ಸ್ಥಾನ ಪರಂಧಾಮ ಆಗಿದೆ, ಪರಮಾತ್ಮ ನಿರಾಕಾರ, ಅವರು ಸದಾಶಿವ ಅಂತ ಹೇಳಲಾಗುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಅವ್ರನ್ನ ಜ್ಯೋತಿರ್ಲಿಂಗದ ರೂಪದಲ್ಲಿಟ್ಟು ಪೂಜೆಯನ್ನ ಮಾಡ್ತಾ ಬರ್ತೀವಿ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.